ಮೊದಲನೇದಾಗಿ, ತಿಂಗಳುಗಳ ಹಿಂದೆ ಹೈಕಮಾಂಡ್ಗೂ ಗೊತ್ತಿಲ್ಲದೇನೆ, ಸ್ವತಃ ಸಿದ್ದರಾಮಯ್ಯನವ್ರಿಗೂ ಗೊತ್ತಿಲ್ಲದೇನೆ ನೇರವಾಗಿ ಅವರು ಮೋದಿಯವರನ್ನ ಭೇಟಿಯಾದರು. DK Shivakumar ರಾಜಕೀಯದಲ್ಲಿ ಎಂಥ ದಾಳವನ್ನು ಉರುಳಿಸ್ತಾರೆ ಅಂತಂದ್ರೆ, DK Shivakumar ಇಂಥ ಒಬ್ಬ ಚಾಣಾಕ್ಷ ರಾಜಕಾರಣಿ ಅಂತ ಗೊತ್ತಾಗುವುದು ಇಂಥ ಸಂದರ್ಭದಲ್ಲಿ, ಆಯಕಟ್ಟಿನ ಸಂದರ್ಭದಲ್ಲಿ, ಸೂಕ್ಷ್ಮ ಪ್ರದೇಶದಲ್ಲಿ ಯಾವುದೇ ರೀತಿಯ ಅಳುಕಿಲ್ಲದೇನೆ ಬಹಳ ಗಟ್ಟಿಯಾಗಿ ಕಾಂಗ್ರೆಸ್ಸಿನ ನಿಲುವೇನು, ಮಹಾಕುಂಭದಲ್ಲಿ ತ್ರಿವಳಿ ಸಂಗಮದ ಪ್ರಯಾಗ್ರಾಜ್ನಲ್ಲಿ ನೀರು ಕಲುಷಿತಗೊಂಡಿದೆ, ಅದರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ಸಿನ ಸಿದ್ಧಾಂತ ಇದು. ನೀವು ನನ್ನನ್ನು ಮುಟ್ಲಿಕ್ಕೆ ಬಂದ್ರೆ ನಾನು ನಿಮ್ಮನ್ನ ಮುಗಿಸ್ತೇನೆ, ನೆನಪಿಡಿ ಅನ್ನುವುದರ ಸ್ಪಷ್ಟ ಸೂಚನೆಯನ್ನ DKಶಿ ಅವರು ಕೊಡುವ ಮೂಲಕ ಒಂದು ಹೆಜ್ಜೆಯನ್ನ ಆಚೆ ಇಟ್ಟಿದ್ದಾರೆ. ಇದು ಶತಸಿದ್ಧ, ನೆನಪಿಡಿ. DK Shivakumar ಪ್ರಾಯಶಃ BJP ಒಟ್ಟಿಗೆ ಸೇರಿ ಅಧಿಕಾರವನ್ನ ಮಾಡ್ತಾರೆ ಅನ್ನುವಂಥ ಸೂಚನೆಯನ್ನ ನನ್ನನ್ನು ಸೇರಿ ಹಲವು ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳು ತರ್ಕಿಸ್ತಾ ಇದ್ವು. ಅದು ಈಗ ಸ್ಪಷ್ಟತೆಗೆ ಬಂದಿದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಇತ್ತೀಚೆಗೆ ಒಂದು ವಿಡಿಯೋವನ್ನು ಮಾಡಿದ್ದೆ ನಾನು. ಕನಕಪುರದ ಬಂಡೆ BJPಯತ್ತ ವಾಲುತ್ತಿದೆ. ಅದಕ್ಕೆ ಒಂದಿಷ್ಟು ತರ್ಕಬದ್ಧವಾದಂಥ ಇತ್ತೀಚಿನ ಬೆಳವಣಿಗೆಗಳು, DK Shivakumar ಅವರ ನಡವಳಿಕೆ, DK Shivakumar ಅವರ ಭಾಷೆ, DK Shivakumar ಅವರ ವಿವರಣೆ, ವ್ಯಾಖ್ಯಾನ ಇವೆಲ್ಲವನ್ನ ಇಟ್ಕೊಂಡು ಕ್ರೋಢೀಕರಿಸಿದಂಥ ಒಂದು ವಿಡಿಯೋ. ಅದು ಅತ್ಯಂತ ನಿಮ್ಮ ಕುತೂಹಲಕ್ಕೆ, ಕಾತರಕ್ಕೆ ಅದು ಎಷ್ಟರ ಮಟ್ಟಿಗೆ ಕಾರಣ ಆಗಿತ್ತು ಅಂತಂದರೆ, ಒಂದೆರಡು ದಿನದಲ್ಲೇ ಲಕ್ಷಾಂತರ ಜನ ನೋಡಿದ್ದಾರೆ. ಮತ್ತು BJPಗೆ ಇವತ್ತು ನಾಯಕತ್ವದ ಕೊರತೆ ಇರೋದರಿಂದ BJPಯ ಒಳಗಡೆನೆ ನಾಯಕತ್ವಕ್ಕಾಗಿ, ಅಧ್ಯಕ್ಷಗಿರಿಗಾಗಿ ಬೀದಿಯ ಜಗಳ ನಡೀತಾ ಇರುವಂಥ ಹೊತ್ತಲ್ಲಿ ಪ್ರಾಯಶಃ DKಶಿ ಅವರು ಏನಾದರೂ ಬಂದರೆ, ಅವರ ನೇತೃತ್ವದಲ್ಲಿ ಒಂದು ಹೊಸ ಸರ್ಕಾರ ರಚನೆಯಾದರೆ ಕರ್ನಾಟಕಕ್ಕೆ ಒಂದು ಹೊಸ ದಿಕ್ಕಿನ ಆಡಳಿತ ದಕ್ಕಬಹುದು ಅನ್ನುವಂಥ ಒಂದು ಆಶಯವನ್ನು ನೀವು ಬಹಳಷ್ಟು ವ್ಯಕ್ತಪಡಿಸಿದ್ದೀರಿ. ಕೆಲವರು ಹೇಳಿದರು, ನೀವೇನು ಈ ಥರ ಊಹಿಸ್ತೀರಿ ಅಂತ. ಆದರೆ ಅದು ಊಹೆಯಲ್ಲ, ಅದು ಇನ್ನೆ ಮುಂದೆ ಕೆಲವೇ ದಿನಗಳಲ್ಲಿ ಘಟಿಸಬಹುದಾದಂಥ ಒಂದು ರಾಜಕೀಯ ಕ್ಷಿಪ್ರ ಕ್ರಾಂತಿ ಅನ್ನೋದರ ಬಗ್ಗೆ ಸ್ವತಃ DK Shivakumar ಅವರೇ ಒಂದು ಅದ್ಭುತವಾದಂಥ ಸಾಕ್ಷ್ಯವನ್ನು ಒದಗಿಸಿದ್ದಾರೆ. ಹಾಗಾದರೆ ಅದು ಏನು? DK Shivakumar ಅವರು ಯಾವತ್ತೂ ಹೇಳ್ತಾರೆ, ನಾನು ಫುಟ್ಬಾಲ್ ಆಡೋದಿಲ್ಲ, ನಾನು ಆಡುವುದೆಲ್ಲವೂ ಚೆಸ್ ಆಟ.
ಈಗ ಚೆಸ್ಸಿನಲ್ಲಿ ಚೆಕ್ಮೇಟನ್ನು ಸಿದ್ದರಾಮಯ್ಯ ಟೀಮಿಗೆ ಮತ್ತು ಹೈಕಮಾಂಡಿಗೆ ಬಹಳ ಸಾಂಕೇತಿಕವಾಗಿ ಕೊಡ್ತಾ ಇದ್ದಂಥ dk shivakumar ಈಗ ಸ್ಪಷ್ಟವಾಗಿ, ನೇರವಾಗಿ, ದಿಟ್ಟವಾಗಿ ಮೊದಲ ಹೆಜ್ಜೆಯನ್ನು ಹೊರಗಿಟ್ಟಿದ್ದಾರೆ ಅನ್ನುವುದರ ಸೂಚನೆ ಸಿಗ್ತಾ ಇದೆ. ನಿಮಗೆ ಅದರ ಬಗ್ಗೆ ಮಾತಾಡಬೇಕು. ಅದರ ಖಚಿತತೆ ಸಿಕ್ಕಿದ ನಂತರವೇ ಈ ವಿಡಿಯೋದನ್ನು ಮಾಡ್ತಾ ಇದ್ದೇನೆ ಮತ್ತು ನಿಮ್ಮೊಟ್ಟಿಗೆ ಮುಖಾಮುಖಿ ಆಗ್ತಾ ಇದೆ. ಈವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಈ ಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ ನಿಲ್ಲಿ ಮತ್ತು ಆರ್ಥಿಕವಾಗಿ ಸಹಕರಿಸಿ. ಹಾಗಾದರೆ ಇಲ್ಲಿಯವರೆಗೆ dk shivakumar ಪಾರ್ಶ್ವಲಿ ನನ್ನನ್ನು ಮುಟ್ಟಿದರೆ ಅದು ನಿಮ್ಮನ್ನು ನೀವು ಸಂಪೂರ್ಣವಾಗಿ ಅಧಿಕಾರದಿಂದ ಮತ್ತು ಕಾಂಗ್ರೆಸ್ಸಿನ ಏನು ಮುಕ್ತ ಭಾರತ ಅನ್ನುವಂಥ ಒಂದು ಅಭಿಯಾನ ಏನಿದೆ ಅದಕ್ಕೆ ನೀವು ಶಕ್ತವಾದಂಥ ಒಂದು ರಹದಾರಿಯನ್ನು ಮಾಡಿಕೊಡ್ತಿದ್ದೀರಿ ಜೋಕೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ರು. ಹಾಗಾದರೆ ಏನು dk shivakumar ಇಲ್ಲಿಯವರೆಗೆ ಸಾಂಕೇತಿಕವಾಗಿ ತನ್ನ ನಡೆ, ನುಡಿ, ಭಾಷೆ, ಚಲನೆಯನ್ನು ಬದಲಾಯಿಸಿದ್ದು ಎಲ್ಲಿ, ಹೇಗೆ, ಏನು? ನೀವು ನನ್ನ ಹಳೆಯ ವಿಡಿಯೋವನ್ನು ನೋಡಿದರೆ ಗೊತ್ತಾಗತ್ತೆ. ಆದರೂ ಒಂದು ನೆನಪಿಗೆ, ಮೊದಲನೇದಾಗಿ ತಿಂಗಳುಗಳ ಹಿಂದೆ ಹೈಕಮಾಂಡ್ಗೂ ಗೊತ್ತಿಲ್ಲದೇನೆ, ಸ್ವತಃ ಸಿದ್ದರಾಮಯ್ಯನವ್ರಿಗೂ ಗೊತ್ತಿಲ್ಲದೇನೆ ನೇರವಾಗಿ ಅವರು ಮೋದಿಯವರನ್ನು ಭೇಟಿಯಾದರು. ಸಿದ್ದರಾಮಯ್ಯನ ಟೀಮು ಅತ್ಯಂತ ಕೆಂಡ ಕಾರಿತು ಇದರ ಬಗ್ಗೆ. ಹೈಕಮಾಂಡು ಕೂಡ ದೂರು ನೀಡುವ ಕೆಲಸವನ್ನು ಮಾಡಿತು. ಹೈಕಮಾಂಡು ಕೂಡ ಒಂದು ಹಂತದಲ್ಲಿ ಡಿಸ್ಟರ್ಬ್ ಆಯಿತು. ಅದರ ನಂತರ ಕುಂಭಮೇಳದ ಸಂದರ್ಭಕ್ಕೆ ತಕ್ಕಾಗಿ ಖರ್ಗೆಯವರು ಏನು ಮಹಾಕುಂಭದಲ್ಲಿ ಹೋಗಿ ಗಂಗೆಯಲ್ಲಿ ಸ್ನಾನ ಮಾಡಿದ ತಕ್ಷಣ ಬಡತನ ನೀಗತ್ತೆಯೇ, ಹೊಟ್ಟೆಗೆ ಹಿಟ್ಟು ಸಿಕ್ಕತ್ತೆಯೇ ಅಂತ ಕೇಳಿದರು. ಅದಕ್ಕೊಂದು ಟೆಸ್ಟ್ ಡೋಸನ್ನು ಕೊಟ್ಟಿದ್ರು dk shivakumar. Dk shivakumar ರಾಜಕೀಯದಲ್ಲಿ ಎಂಥ ದಾಳವನ್ನು ಉರುಳಿಸ್ತಾರೆ ಅಂತಂದರೆ, dk shivakumar ಇಂಥ ಒಬ್ಬ ಚಾಣಾಕ್ಷ ರಾಜಕಾರಣಿ ಅಂತ ಗೊತ್ತಾಗುವುದು ಇಂಥ ಸಂದರ್ಭದಲ್ಲಿ, ಆಯಕಟ್ಟಿನ ಸಂದರ್ಭದಲ್ಲಿ, ಸೂಕ್ಷ್ಮ ಪ್ರದೇಶದಲ್ಲಿ. ಕೇವಲ ಟ್ರಬಲ್ ಶೂಟರ್ ಅಂತಲೇ ಅವರನ್ನು ಭಾವಿಸಲಾಗಿದೆ ಕಾಂಗ್ರೆಸ್ನಲ್ಲಿ. ಆದರೆ ಕಾಂಗ್ರೆಸ್ಸಿನವರು ಚಾಪೆ ಅಡಿ ನುಸಿದರೆ ಇದೇ dk shivakumar ರಂಗೋಲಿ ಅಡಿಯಲ್ಲೂ ನುಸುಳಿಕ್ಕೆ ತನಗೆ ಗೊತ್ತಿದೆ ಅನ್ನೋದನ್ನು ಆಗಾಗ ಸ್ಯಾಂಪಲ್ ಬಿಡ್ತಾ ಬಂದರು. ತನ್ನ ಮಗಳನ್ನು ಪ್ರಯಾಗರಾಜಕ್ಕೆ ಕಳಿಸಿದ್ರು, ನೋಡೋಣ ಖರ್ಗೆಯವರಿಂದ ಮತ್ತು ಹೈಕಮಾಂಡಿಂದ ಯಾವ ರೀತಿ ಪ್ರತಿಕ್ರಿಯೆ ಬರುತ್ತೆ ಅಂತ. ಆ ನಂತರ ಸ್ವತಃ ಪತ್ನಿ ಸಮೇತರಾಗಿ ತಾವೇ ಹೋದರು. ಅಲ್ಲಿಯ ವ್ಯವಸ್ಥೆಯನ್ನು ಮುಕ್ತ ಕಂಠದಿಂದ ಹೊಗಳಿದರು. ಕುಂಭಮೇಳ ನಮ್ಮ ದೇಶಕ್ಕೆ ಎಷ್ಟು ಅದ್ಭುತವಾದಂಥ ಒಂದು ಸಾಂಸ್ಕೃತಿಕ ಸಂಪತ್ತು ಅನ್ನೋದನ್ನು ಹೇಳಿದರು. ಅಲ್ಲಿಯ ಇಡೀ ವ್ಯವಸ್ಥೆಯನ್ನು ಇಂಡೈರೆಕ್ಟಾಗಿ ಯೋಗಿಯವರ ಕ್ರಿಟಿಸೈಸ್ ಮಾಡ್ತಾ ಇದ್ದಂಥ ಕಾಂಗ್ರೆಸ್ಸಿಗೆ ಮೂತಿಗೆ ಹೊಡೆಯುವ ಹಾಗೆ ಅಲ್ಲಿಯ ವ್ಯವಸ್ಥೆಯನ್ನು ಇಂಚಿಂಚಾಗಿ ವಿವರಿಸಿದರು. ಇದೊಂದು ಸಾರ್ಥಕ ನನ್ನ ಜೀವನದ ಕ್ಷಣ ಅಂತಂದರು. ನಮ್ಮ ದೇಶದ ಒಂದು ಸನಾತನ ಧರ್ಮದ ಹಿಂದುತ್ವದ ಸಾಂಸ್ಕೃತಿಕ ಈ ಸಂಪತ್ತು, ನಂಬಿಕೆಯ ನೆಲೆ ಏನಿದೆ, ಪ್ರಯತ್ನಕ್ಕಿಂತ ಪ್ರಾರ್ಥನೆಯಲ್ಲಿ ಹೆಚ್ಚು ನನಗೆ ನಂಬಿಕೆ ಇದೆ ಅನ್ನೋದನ್ನು ಇಡೀ ಪ್ರಪಂಚಕ್ಕೆ ಸಾರುವ ರೀತಿಯಲ್ಲಿ ಮಾಧ್ಯಮದ ಎದುರು ಹೇಳಿದರು. ಖರ್ಗೆಯವರಿಗೆ ಇನ್ನಿಲ್ಲದ ಹಾಗೆ ಮುಜುಗರವನ್ನಷ್ಟೇ ಅಲ್ಲ, ಮೂತಿಗೆ ಚೆಚ್ಚುವ ಹಾಗೆ ಈ ದೇಶದ ಸಾಂಸ್ಕೃತಿಕ ಸಂಪತ್ತಿನ ಬಗ್ಗೆ, ಸನಾತನ ಧರ್ಮದ ಬಗ್ಗೆ, ನಮ್ಮ ನಂಬಿಕೆ ಆಚರಣೆಯ ಇಡೀಯದಾದಂಥ ಐತಿಹಾಸಿಕ ಸಂದರ್ಭದ ಬಗ್ಗೆ ಮಾತಾಡುವಾಗ ಜಾಗ್ರತೆ ಅನ್ನೋದನ್ನು ಕಾಂಗ್ರೆಸ್ಸಿನಂಥ ಕಾಂಗ್ರೆಸ್ಸಿಗೆ ನೇರವಾಗಿ ಕೊಟ್ಟರು. ಅದರ ನಂತರ ಅವರು ಟಿ ನರಸೀಪುರದ ಅಲ್ಲಿಯ ತ್ರಿವಳಿ ಸಂಗಮದ ಕರ್ನಾಟಕದ ಕುಂಭಮೇಳಕ್ಕೆ ಹೋಗಿ ಗಂಟೆಗಳ ಕಾಲ ಕಳೆದು 11 ಗಂಟೆ ರಾತ್ರಿಯಲ್ಲಿ ಅಲ್ಲಿ ಸ್ನಾನ ಮಾಡಿ, ಪುಣ್ಯ ಸ್ನಾನ ಮಾಡಿ ಬಂದರು. ಅಲ್ಲಿ ನಮ್ಮ ಶ್ಲೋಕಗಳನ್ನು ಆಧರಿಸಿ, ಪುರಾಣವನ್ನು ಆಧರಿಸಿ, ವೇದಗಳನ್ನು ಆಧರಿಸಿ ಕರ್ನಾಟಕದ ಒಂದು ಭವ್ಯ ಸಂಸ್ಕೃತಿ ಇದು, ಇದನ್ನು ನಾವು ಉಳಿಸ್ಕೊಳ್ಬೇಕು. ನಾವು ನಮ್ಮ ಇಂತಹ ಸಂಸ್ಕೃತಿಯನ್ನು ಉಳಿಸ್ಕೊಂಡಾಗ್ಲೇ ನಮ್ಮ ನೆಲಕ್ಕೆ ಅದು ಗೌರವ ಬರುವಂಥದ್ದು. ಇದನ್ನು ಬಜೆಟ್ನಲ್ಲಿ ನಾನು ಅಳವಡಿಸ್ತೇನೆ, ಇದಕ್ಕೊಂದು ಸರಿಯಾದ ಪ್ಲ್ಯಾನ್ ಮಾಡ್ತೇವೆ, ಇದನ್ನು ಮುಂದಿನ ದಿನಗಳಲ್ಲಿ ಬಹಳ ಅದ್ಭುತವಾಗಿ ನಡೆಸ್ತೇವೆ ಅನ್ನುವಂಥ ಘೋಷಣೆಯನ್ನು ಮಾಡಿದರು. ಉದಯಗಿರಿ ಪ್ರಕರಣದಲ್ಲಿ ರಾಜಣ್ಣನವರಿಗೆ ಕೆಪ್ಪೆಗೆ ಬಾರಿಸುವಾಗೆ ಮಾತಾಡಿದರು. ಆ ಮೂಲಕ ಇಡೀ ಸರ್ಕಾರದ, ಈಗ ನೀವು ಕೇಳ್ಬೋದು, ನನ್ನ ವಿಡಿಯೋಕ್ಕೂ ಆ ಥರದ ಪ್ರತಿಕ್ರಿಯೆ ಬಂದಿದೆ. They are our brothers ಅಂತ ಹೇಳಿದ dk shivakumar ಅವರು ಓಲೈಕೆ ರಾಜಕಾರಣ ಮಾಡುವವರು, ತುಷ್ಟೀಕರಣ ರಾಜಕಾರಣದಲ್ಲಿ ಅವರೇನು ಕಮ್ಮಿ ಇಲ್ಲ. ಹೌದು, ರಾಜಕೀಯದಲ್ಲಿ ಸಾಂದರ್ಭಿಕ ಮಾತುಗಳೇ ಹೊರತು ಸಾರ್ವಕಾಲಿಕ ಮಾತುಗಳಲ್ಲ, ನೆನಪಿಡಿ. ಇದೇ ರೀತಿ ಮಾತಾಡುವವರೇ ಇದರ ಇಡೀ ರೈಟ್ ಅಬೌಟ್ ಟರ್ನ್ ಆದದ್ದನ್ನು ನಾವು ನೋಡಿದ್ದೇವೆ. ತನಗೆ ಅಧಿಕಾರದ ಒಂದು ನೆಲೆ ತಪ್ಪುತ್ತದೆ ಅಂತಂದಾಗ ತಾನು ಯಾವುದೇ ಸೈದ್ಧಾಂತಿಕವಾದಂಥ ವಿಚಾರಗಳೊಟ್ಟಿಗೂ ರಾಜಿಯನ್ನು ಮಾಡಿಕೊಳ್ತೇನೆ ಮತ್ತು ಅಧಿಕಾರವನ್ನು ಹಿಡಿತೇನೆ. ಅದೇ ರಾಜಕಾರಣದ ಸಿದ್ಧಾಂತ ಮತ್ತು ಸಂವಿಧಾನ.
ಹಾಗಾಗಿ ಅವರು ರಾಜಣ್ಣನ ಮಾತಿಗೆ ಪೊಲೀಸರಿಗೆ ಶಹಬಾಸ್ ಅಂತೇಳಿ ರಾಜಣ್ಣನ ಮಾತನ್ನು ತಿರಸ್ಕರಿಸಿ ಅಲ್ಲಿ ಮುಸ್ಲಿಂ ಯುವಕರೇ ಕಲ್ಲು ಹೊಡೆದದ್ದು ಅನ್ನೋದನ್ನು ಸ್ಪಷ್ಟವಾಗಿ ಹೇಳುವ ಮೂಲಕ ಕಾಂಗ್ರೆಸ್ಸಿನ ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ತಿರುಗೇಟನ್ನು ಕೊಟ್ಟರು, ಟಕ್ಕರನ್ನು ಕೊಟ್ಟರು. ಆದರೆ ಅದಕ್ಕೆ ಪರಿಣಾಮ ಏನಾಯಿತು ಅಂತ ನೋಡಿದ್ರೆ, ನಾನು ಇವತ್ತು ವಿಡಿಯೋ ಮಾಡಿದ್ದೆ ನಿಮಗೆ ನಿನ್ನೆ. DKಶಿ ಅವರಿಗೆ ಮುಜುಗರ ತರುವ, DKಶಿ ಅವರಿನ ಮಾತನ್ನೇ ತಿರಸ್ಕರಿಸುವ, DKಶಿ ಅವರ ಮಾತಿಗೆ ಬೂಮರಾಂಗ್ ಆಗುವ ರೀತಿಯಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಅಲ್ಲಿಯ ರೂಪೇಶ್ ಅನ್ನುವ SIಯನ್ನ ಎತ್ತಂಗಡಿ ಮಾಡುವ ಮೂಲಕ ಪೊಲೀಸರ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿ ಅನ್ನುವುದನ್ನು ಸಾರ್ವಜನಿಕವಾಗಿ ತೋರಿಸುವ ಮೂಲಕ DKಶಿ ಅವರಿಗೆ ಪಂತಾಹ್ವಾನವನ್ನು ಕೊಟ್ಟರು. ಅಂದರೆ ನೀವು ನೋಡ್ತಾ ಇದ್ದೀರಿ, DKಶಿ ಅವರು ಕಾದು ನೋಡುವ ರಾಜಕಾರಣವನ್ನು ಮಾಡಿದರು, ಏನೇನು ಆಗುತ್ತೆ ನೋಡೋಣ ಅಂತ. ಆದರೆ ಈಗ ಸತೀಶ್ ಜಾರಕಿಹೊಳಿ ನಮಗೂ ಎರಡು ಹುದ್ದೆಯನ್ನು ಕೊಡಿ ಸಾರ್ವಜನಿಕವಾಗಿ ಪಂತಾಹ್ವಾನವನ್ನು ಕೊಟ್ಟರು. ಅದರ ಜೊತೆಗೆ ಅವರನ್ನು KPCC ಅಧ್ಯಕ್ಷ ಸ್ಥಾನದಿಂದ ಇಳಿಸಲೇಬೇಕು ಅಂತ ಪರಮೇಶ್ವರ್ ಈಗ ದೆಹಲಿಯಲ್ಲಿದ್ದಾರೆ, ಸತೀಶ್ ಜಾರಕಿಹೊಳಿ, ರಾಜಣ್ಣ, ಹೀಗೆ ಸಿದ್ದರಾಮಯ್ಯನವರ ಟೀಮು ತೀವ್ರವಾದಂಥ ವಾಗ್ದಾಳಿಯನ್ನು ಮಾಡ್ತಾ ಇದೆ ಸಾರ್ವಜನಿಕವಾಗಿ. ಹಾಗಾಗಿ ಈಗ DK Shivakumar ಒಮ್ಮೆ ನೀವು ನನ್ನ KPCC ಅಧ್ಯಕ್ಷಗಿರಿಯನ್ನ ಮುಟ್ಲಿಕ್ಕೆ ಬಂದರೆ ಅಥವಾ ಸಿದ್ದರಾಮಯ್ಯನವರನ್ನು ಇಳಿಸಿಯೂ ನನ್ನನ್ನು ಮುಖ್ಯಮಂತ್ರಿ ಮಾಡದೇನೆ ನೀವು ಪರ್ಯಾಯ ದಾರಿಯನ್ನು ಹಿಡಿದರೆ ಬಿ ಕೇರ್ಫುಲ್, ನನ್ನ ದಾರಿ ನನಗೆ ಅನ್ನುವಂಥ ಸೂಚನೆಯನ್ನ ರಾಜಸ್ಥಾನದಿಂದ ಕೊಟ್ಟಿದ್ದಾರೆ. ರಾಜಸ್ಥಾನದಲ್ಲಿ ಅವರು ಕೇಂದ್ರ ಜಲಶಕ್ತಿ ಸಚಿವರು ಕರೆದಂಥ ಮೀಟಿಂಗಿಗೆ ಹೋಗಿ ನಮ್ಮ ರಾಜ್ಯದ ಬೇಡಿಕೆಗಳನ್ನು ಮುಂದಿಡಲಿಕ್ಕೆ ಅಂತ ಮೀಟಿಂಗಿಗೆ ಹೋದವರು. ಆದರೆ ಅಲ್ಲಿ ಅವರು ನೇರವಾಗಿ ಮೋದಿಯವರ ಚಿತ್ರದ ಎದುರು ನಿಂತು, ಬಹುತೇಕವಾಗಿ ನಿಮಗೆ ಗೊತ್ತಿದೆ, ಯಾವುದೇ ರಾಜಕಾರಣಿಯಾದರೂ ತನ್ನ ಹೈಕಮಾಂಡಿನ ಮಹಾನಾಯಕರ ಒಡನಾಟದಲ್ಲಿರುವ ಚಿತ್ರಗಳನ್ನು ಆಫೀಸ್ ತುಂಬ ಮನೆ ತುಂಬ ಹಾಕ್ಕೊಳ್ತಾರೆ. ಏನೇ ಒಂದು ಇಂಟರ್ವ್ಯೂ ಮಾಡುವ ಅಂತಂದರು, ಮಾತುಕತೆ ಮಾಡುವ ಅಂತಂದರು ಅವರ ಎದುರನ್ನೇ ಕೂತು ಮಾತಾಡ್ತಾರೆ. DK Shivakumar ಮನೆಗೆ ಅಥವಾ ಆಫೀಸ್ಗೆ ಹೋದರೂ ನಿಮಗಲ್ಲಿ ರಾಜೀವ್ ಗಾಂಧಿಯಿಂದ ರಾಹುಲ್ ಗಾಂಧಿಯಿಂದ ಸೋನಿಯಾ ಗಾಂಧಿಯವರೆಗೆ ಎಲ್ಲರ ಫೋಟೋವು ಇಡೀ ಮನೆ ತುಂಬ ತುಂಬಿದೆ. ಅವರು ಅದರ ಎದುರೇ ಕೂತು ಮಾತಾಡ್ತಾರೆ. ಅಂದರೆ ರಾಜಕೀಯದಲ್ಲಿ ಕೆಲವೆಲ್ಲ ನಿಮಗನಿಸ್ಬೋದು ಆಕಸ್ಮಿಕ ಇದು. ರಾಜಸ್ಥಾನದಲ್ಲಿ ಆ ಸಭೆ ನಡೆದಂಥ ಸಂದರ್ಭದಲ್ಲಿ ಅದರ ಪೋಸ್ಟರ್ ಎದುರು ನಿಂತು ಅವ್ರು ಮಾತಾಡಿದ್ದಾರೆ. ನೋ, ಆ ಪೋಸ್ಟರ್ ಎದುರೇ ನಿಂತೇ ಯಾಕೆ ಮಾತಾಡಿದರು? ಅದರಿಂದ ಅವರು ಕೊಟ್ಟ ಸೂಚನೆ ಏನು? ಯಾಕೆ ಅಂತಂದ್ರೆ ಅಲ್ಲಿ ಕರ್ನಾಟಕದ ಟಿವಿಗಳಿರಲಿಲ್ಲ, ಕರ್ನಾಟಕದ ವರದಿಗಾರರಿರಲಿಲ್ಲ, PTI ಅನ್ನೋರನ್ನು ಕರೆಸ್ಕೊಂಡು ಮಾತಾಡಿದ್ದಾರೆ.
ಮಾತಾಡುವಾಗ ಪ್ರಯಾಗರಾಜನಲ್ಲಿ ನೀರು ಕಲುಷಿತಗೊಂಡಿದೆ, ಕಾಂಗ್ರೆಸ್ಸಿನ ಆರೋಪ ಇದು. ಈಗ ಮಹಾಕುಂಭ ಮೃತ್ಯುಕುಂಭ ಅಂತ ಹೇಳಿದ್ದಕ್ಕೆ ಸರಿಯಾದ ತಪರಾಕಿಯನ್ನು ಯೋಗಿ ಆದಿತ್ಯನಾಥ್ ಕೊಡ್ತಾ ಇದ್ದಾರೆ ದೀದಿಗೆ. ಈ ಕಾಂಗ್ರೆಸ್ ಈಗ ಮಹಾಕುಂಭದ ಸಂದರ್ಭದಲ್ಲಿ ನೀರು ಕಲುಷಿತಗೊಂಡಿದೆ, ಆದರೆ ಅಲ್ಲಿ ಎಂಥ ಒಂದು ಕ್ಲೀನಿಂಗ್ ಪ್ರಾಸೆಸ್ ನಡೀತಾ ಇದೆ ಅನ್ನೋದನ್ನು ಸ್ವತಃ DKಶಿ ಅವರು ಪುಣ್ಯ ಸ್ನಾನ ಮಾಡ್ಲಿಕ್ಕೆ ಹೋದಾಗ ಅವರೇ ಹೇಳಿದ್ರು ಅದನ್ನು. ಅದರ ಬಗ್ಗೆ ಪ್ರಶ್ನೆ ಕೇಳಿದಾಗ ಅವರು ನಮ್ಮ ಕರ್ನಾಟಕದ ಸಂಗಮದ ಬಗ್ಗೆ ಅಂತ ಒಂದು ರೀತಿ ಅದನ್ನು ತಿರುಚುವ ಹಾಗೆ, ನನಗೆ ಅರಿವಿದ್ದು ಅರಿವಿಲ್ಲದೆ ಇದ್ದ ಹಾಗೆ, ಪ್ರಶ್ನೆ ಅರ್ಥ ಆಗಿಯೂ ಅರ್ಥ ಆಗದೇ ಇದ್ದ ಹಾಗೆ ಅವರು ವರ್ತಿಸ್ತಾರೆ. ಆದರೂ ಕೊನೆಗೊಂದು ಮಾತು ಹೇಳ್ತಾರೆ, ನೋ, ನಾನು ಇದರ ಬಗ್ಗೆ ಕಮೆಂಟ್ ಮಾಡುವುದಿಲ್ಲ. ನೋಡಿ, ನೀವು ಇಂಥ ಪ್ರಶ್ನೆಗಳೇ ನಿರ್ಣಾಯಕ ಪ್ರಶ್ನೆಗಳಾಗ್ತವೆ ರಾಜಕೀಯದಲ್ಲಿ, ನೆನಪಿಡಿ. ರಾಜಕೀಯವನ್ನು ನೋಡ್ತಾ ಬಂದವರಿಗೆ ಇದು ಅರ್ಥ ಆಗ್ತದೆ. ಯಾವ್ಯಾವ ಸಂದರ್ಭದಲ್ಲಿ ಯಾರ್ಯಾರು ಹೇಗೆ ಹೇಗೆ ಯಾವ್ಯಾವ ರೀತಿ ಉತ್ತರ ಕೊಡ್ತಾರೆ, ಅವರ ಬಾಡಿ ಲ್ಯಾಂಗ್ವೇಜ್ ಹೇಗಿರುತ್ತೆ, ಅವರ ಭಾಷಾ ಬಳಕೆ ಹೇಗಿರ್ತದೆ, ಅವರ ನಿಲುವು ಹೇಗಿರುತ್ತೆ, ಇವೆಲ್ಲವೂ ಕೌಂಟ್ ಆಗ್ತದೆ. ಯಾವುದೇ ರೀತಿಯ ಅಳುಕಿಲ್ಲದೇನೆ ಬಹಳ ಗಟ್ಟಿಯಾಗಿ ಕಾಂಗ್ರೆಸ್ಸಿನ ನಿಲುವೇನು, ಮಹಾಕುಂಭದಲ್ಲಿ ತ್ರಿವಳಿ ಸಂಗಮದ ಪ್ರಯಾಗರಾಜನಲ್ಲಿ ನೀರು ಕಲುಷಿತಗೊಂಡಿದೆ, ಅದರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ಸಿನ ಸಿದ್ಧಾಂತ ಇದು. ಈಗ ಸ್ವತಃ DK Shivakumar ಹಿಂದಿನ ಕಾಂಗ್ರೆಸ್ಸಿನ ಟ್ರಬಲ್ ಶೂಟರ್ ಆಗಿ ಇದ್ದದ್ದೌದಾಗಿದ್ರೆ ಅದರ ಬಗ್ಗೆನೇ ಅವರು ಮಾತಾಡ್ತಾ ಇದ್ರು. ಮತ್ತೆ ಕಾಂಗ್ರೆಸ್ಸಿನ ಈ ನಿಲುವನ್ನು ಪ್ರೋತ್ಸಾಹಿಸುವ, ಸಮರ್ಥಿಸುವ, ಅದನ್ನು ಅತ್ಯಂತ ಗಟ್ಟಿಯಾಗಿ ದೇಶದ ಜನರ ಎದುರು ಇಡುವಂಥ ಕೆಲಸವನ್ನ ಮಾಡ್ತಾ ಇದ್ರು, ಮಾಡಿದ್ದಾರೆ. ಆದರೆ ರಾಜಸ್ಥಾನದಲ್ಲಿ PTI ಕೇಳಿದ ಪ್ರಶ್ನೆಗೆ ಅವರು ನೋ ಕಮೆಂಟ್ಸ್, ನಾನು ಇದರ ಬಗ್ಗೆ ಉತ್ತರ ಕೊಡುವುದಿಲ್ಲ ಅಂತಂದ್ರು.
जिस तरह से संगम के पानी को लेकर जो अभी चल रहा है, रिपोर्ट्स वगैरह आई है, पानी तो क्या क्या कहेंगे?
No, that is what we are just.
Sangam water. Sangam water.
No, I don't want to comment on all those issues. I don't want to comment. We are concerned on our state.
ಇದರ ಅರ್ಥ ಏನು? ಮಹಾರಾಷ್ಟ್ರದ ಮಾದರಿಯಲ್ಲಿ ನೀವು ನನ್ನನ್ನು KPCC ಅಧ್ಯಕ್ಷ ಸ್ಥಾನ ಮತ್ತು ಮುಖ್ಯಮಂತ್ರಿ ಸ್ಥಾನದಿಂದ ವಂಚನೆಗೊಳಿಸಿದ್ರಿ ಅಂತ ಆದರೆ, ನಿಮ್ಮ ಪ್ರಯತ್ನಕ್ಕೆ ನೀವು ಇಷ್ಟು ಗಟ್ಟಿಯಾಗಿ ಮುಂದಾದರೆ, ಸಿದ್ದರಾಮಯ್ಯನ ಟೀಮ್ನವರಿಗೂ ಹೈಕಮಾಂಡಿಗೂ ಏಕಕಾಲದಲ್ಲಿ ರಾಜಸ್ಥಾನದಿಂದ ಉತ್ತರ ಕೊಟ್ಟಿದ್ದಾರೆ. ಅದು ಏನು? ನಿಮ್ಮ ಯಾವುದೇ ಸೈದ್ಧಾಂತಿಕ ನಿಲುವಿಗೂ ನಾನು ಬದ್ಧನಲ್ಲ, ನಾನು ಅದರ ಇನ್ನೊಂದು ಮುಖವನ್ನು ಮಾತಾಡ್ಲಿಕ್ಕೆ ಹೊರಟಿದ್ದೇನೆ. ಅದು ಎಲ್ಲಿ? ಮೋದಿಯವರ ಭಾವಚಿತ್ರದ ಎದುರು ಮಾತಾಡ್ತಾ ಇದ್ದೇನೆ.
ನೀವು ನನ್ನನ್ನು ಮುಟ್ಲಿಕ್ಕೆ ಬಂದರೆ ನಾನು ನಿಮ್ಮನ್ನು ಮುಗಿಸ್ತೇನೆ, ನೆನಪಿಡಿ ಅನ್ನುವುದರ ಸ್ಪಷ್ಟ ಸೂಚನೆಯನ್ನು DKಶಿ ಅವರು ಕೊಡುವ ಮೂಲಕ ಒಂದು ಹೆಜ್ಜೆಯನ್ನು ಆಚೆ ಇಟ್ಟಿದ್ದಾರೆ. ಇದು ಶತಸಿದ್ಧ, ನೆನಪಿಡಿ. ಮುಂದೊಂದಿನ ನೀವೇ ಹೇಳ್ತೀರಿ, ಎಸ್ ನೀವು ಅವತ್ತು ವಿಡಿಯೋ ಮಾಡಿದ್ದು ಸತ್ಯ ಅಂತ ಹೇಳ್ತೀರಿ. ಅಂತ ಒಂದು ಕರಾರುವಕ್ಕಾದಂಥ ನಿಲುವು ನೀತಿಯಲ್ಲಿ ಕಾಣ್ತಾ ಇತ್ತು. ಅದಕ್ಕೆ ತಕ್ಕಾಗಿ DK Suresh Kharge ಅವರನ್ನ ಭೇಟಿಯಾಗಿದ್ದಾರೆ. ನೋಡಿ, ಇಂಥ ದೊಂಬರಾಟವನ್ನೆಲ್ಲ ನಾವು ಸಹಿಸುವುದಿಲ್ಲ. ಸಿದ್ದು ಟೀಮು ನನ್ನ ಅಣ್ಣನ ತೇಜೋವಧೆಯನ್ನು ಮಾಡ್ತಾ ಇದೆ. ಮುಖ್ಯವಾಗಿ ರಾಜಣ್ಣನವರು ಸದಾಶಿವನಗರದಲ್ಲಿ ನಾವು 4 ಮನೆ ಮಾಡಿಲ್ಲ ಅನ್ನುವಂಥ ನೇರವಾದಂಥ ಪಂಥಾಹ್ವಾನವನ್ನು ಕೊಟ್ಟಿದ್ದಾರೆ. ಇದು ಒಳ್ಳೆಯ ಲಕ್ಷಣ ಅಲ್ಲ, ನೆನಪಿಡಿ. ಅವರೇನಾದರೂ ನೀವು ಅವರನ್ನು ತಹಬಂದಿಗೆ ತರದೇ ಇದ್ದರೆ, ಅವರು ಇದೇ ಥರ ಮಾತಾಡುವುದನ್ನು ನೀವು ಮುಂದುವರಿಸಲಿಕ್ಕೆ ಅವರನ್ನು ಬಿಟ್ಟರೆ ನಾವು ಬೇರೆ ದಾರಿ ಹಿಡಿಬೇಕಾಗತ್ತೆ, ಜಾಗ್ರತೆ ಅನ್ನೋದನ್ನು ಅವರು ವಾರ್ನ್ ಮಾಡಿ ಬಂದಿದ್ದಾರೆ ಅನ್ನೋದು ಕೂಡ ಈಗ ಗುಟ್ಟಾಗುವುದಿಲ್ಲ. ಹಾಗಾಗಿ ಇಲ್ಲಿಯವರೆಗೆ ಏನು ಬಹಳಷ್ಟು ವ್ಯಾಖ್ಯಾನಗಳು ನಡೀತಾ ಇತ್ತು. DK Shivakumar ಪ್ರಾಯಶಃ BJPಯೊಟ್ಟಿಗೆ ಸೇರಿ ಅಧಿಕಾರವನ್ನು ಮಾಡ್ತಾರೆ ಅನ್ನುವಂಥ ಸೂಚನೆಯನ್ನು ನನ್ನನ್ನು ಸೇರಿ ಹಲವು ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳು ತರ್ಕಿಸ್ತಾ ಇದ್ದವು. ಅದು ಈಗ ಸ್ಪಷ್ಟತೆಗೆ ಬಂದಿದೆ. ಅದಕ್ಕೆ ನೇರವಾದಂಥ ಒಂದು ದಾರಿಯನ್ನು DK Shivakumar ನನ್ನ ಕಣ್ಣೆದುರು ಇದೆ ಅನ್ನುವ ಸೂಚನೆಯನ್ನು ಹೈಕಮಾಂಡಿಗೂ ಸಿದ್ದು ಟೀಮ್ಗೂ ನೇರವಾಗಿ ರವಾನಿಸಿದ್ದಾರೆ. ಅದಕ್ಕೆ ತಕ್ಕಾಗಿ ವಿಜಯೇಂದ್ರ ದಿಢೀರ್ ಅಂತ ಒಂದು ಪ್ರೆಸ್ ಮೀಟನ್ನು ಕರೆದರು. ಅವರು ಯತ್ನಾಳ್ ವಿರುದ್ಧ ವಾಗ್ದಾಳಿ ಮಾಡಲಿಕ್ಕೆ ಕರೆದದ್ದಲ್ಲ ಅದು. ಅವರು ಹೇಳಿದ್ರೇನು, ಸಿದ್ದರಾಮಯ್ಯನವರ ಕುರ್ಚಿ ಅಲ್ಲಾಡ್ತಾ ಇದೆ, ಕೆಲವೇ ದಿನಗಳಲ್ಲಿ ಅವರು ಅಧಿಕಾರವನ್ನು ಕಳ್ಕೊಳ್ತಾರೆ, ಮತ್ತೆ ಕರ್ನಾಟಕದಲ್ಲಿ ಒಂದು ಕ್ಷಿಪ್ರ ರಾಜಕೀಯ ಕ್ರಾಂತಿ ಆಗಲಿಕ್ಕಿದೆ, ಕಾದ್ ನೋಡಿ ಅಂತ ಹೇಳಿದರು. ಹಾಗಾದರೆ DKಶಿ ಅವರು ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ಸಿನ ಒಳಗಡೆನೇ ಇದ್ದು ಸಿದ್ದರಾಮಯ್ಯನವರಿಗೂ ರಾಜಣ್ಣನವರಿಗೂ ಹೈಕಮಾಂಡಿಗೂ ಖರ್ಗೆಯಂತ ಖರ್ಗೆಯವರಿಗೂ ಟಕ್ಕರ್ ಕೊಡ್ತಾ ಇದ್ದಾರೆ. ಸೈದ್ಧಾಂತಿಕವಾದ ಟಕ್ಕರ್ ಇದು. ಅವರ ಮಾತಾಡುವ ರೀತಿಗೂ, ಅವರು NDA ಸರ್ಕಾರದ ಮೇಲೆ, ಮೋದಿಯವರ ಮೇಲೆ, ಯೋಗಿ ಆದಿತ್ಯರ ಮೇಲೆ ಏನು ನೇರವಾಗಿ ದಾಳಿ ಮಾಡ್ತಾ ಇದ್ದಾರೋ ಆ ದಾಳಿಗೆ ಗುರಾಣಿ ಹಿಡಿದವರಾಗೆ ಕಾಂಗ್ರೆಸ್ಸಿನ ಒಳಗಡೆ ನಿಂತು ಸೈದ್ಧಾಂತಿಕವಾಗಿ ತಿರುಗೇಟನ್ನು ಕೊಡ್ತಾ ಇದ್ದಾರೆ. ಪ್ರತಿ ಪ್ರಕರಣದಲ್ಲೂ ಕಾಂಗ್ರೆಸ್ಸಿನ ನೀತಿಗೆ, ನಿಲುವಿಗೆ ವಿರುದ್ಧವಾಗಿ DK ಮಾತಾಡ್ತಾ ಬಂದಿದ್ದಾರೆ.
ಹಾಗಾಗಿ ಈ ರಾಜಸ್ಥಾನದ ಅವರ ಮಾತು ಇದೆಯಲ್ಲ, ಇದು ಸ್ಪಷ್ಟವಾದ ಆದರೆ ನೇರವಾದಂಥ ಕಾಂಗ್ರೆಸ್ಸಿಗರಿಗೆ, ಹೈಕಮಾಂಡಿಗೆ ಒಂದು ಸವಾಲು, ಪಂತಾಹ್ವಾನ. ನೀವು ನನ್ನನ್ನು ಮುಟ್ಲಿಕ್ಕೆ ಬಂದರೆ, ನೀವು ನನ್ನನ್ನು ಅಧಿಕಾರದಿಂದ ವಂಚನೆಗೊಳಿಸಲಿಕ್ಕೆ ಒಂದು ಟೀಮನ್ನು ಕಟ್ಟಿದರೆ ನಾನು ಏನು ಮಾಡಬೇಕು ಅನ್ನೋದರ ಬಗ್ಗೆ ನನ್ನ ದಾರಿ ಸ್ಪಷ್ಟವಾಗಿದೆ. ಸಿದ್ದರಾಮಯ್ಯ ಟೀಮ್ ಹೇಳ್ತಾರೆ, ಅವರು BJPಗೆ ಹೋದ್ರೆ ಹೋಗ್ಲಿ ಬಿಡಿ, ಎಷ್ಟು ಅವ್ರ ಹತ್ರ ಎಷ್ಟು ಜನ ಇದ್ದಾರೆ, 5 ಜನವೂ ಇಲ್ಲ ಅಂತ. ಆದರೆ DK ಶಿವಕುಮಾರರ ಸಂಘಟನಾತ್ಮಕ ಚಾತುರ್ಯ ಮತ್ತು ಇವತ್ತು ಇಲ್ಲಿ ಬಿಟ್ಟಿ ಭಾಗ್ಯದಿಂದ ಅನುದಾನವನ್ನು ಕೊಡ್ದೇನೆ, ಸಂಬಳವನ್ನು ಕೊಡ್ದೇನೆ, ಬಿಟ್ಟಿ ಭಾಗ್ಯ ಅಂತ ಘೋಷಿಸಿ ಅದಕ್ಕೆ ಸರಿಯಾಗಿ 3-4 ತಿಂಗಳಿಂದ ಯಾವುದೇ ರೀತಿಯ ಹಣಕಾಸನ್ನು ಒದಗಿಸದೇನೆ ಸಂಪೂರ್ಣವಾಗಿ ಹತಾಶಗೊಂಡಂಥ ಹಲವು ಶಾಸಕರು DK Shivakumar ಒಟ್ಟಿಗಿದ್ದಾರೆ. ಆ ಬಲದಿಂದಲೇ ಅವರಿವತ್ತು ಸಾಫ್ಟ್ ಆಗಿದ್ದಾರೆ. ಪ್ರೋ NDA ಸರ್ಕಾರಕ್ಕೆ ಅವರು ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ಒಳಗಡೆನೆ ಇದ್ದು ಕಾಂಗ್ರೆಸ್ಸಿನವರಿಗೇನೆ ಟಕ್ಕರ್ ಕೊಡ್ತಾ ಇದ್ದಾರೆ, ತಿರುಗೇಟು ಕೊಡ್ತಾ ಇದ್ದಾರೆ. ರಾಜಸ್ಥಾನದ ಅವರ ಮಾತು ಬಹಳ ಸ್ಪಷ್ಟವಾದಂಥ ಹೆಜ್ಜೆಯನ್ನು ಹೊರಗಿಟ್ಟದರ ಸೂಚನೆ ಅನ್ನೋದರ ಬಗ್ಗೆ ನಿಮಗೆ ಯಾವ ಸಂಶಯವೂ ಬೇಕಾಗಿಲ್ಲ. ಅಧಿಕಾರಕ್ಕಾಗಿ ರಾಜಕೀಯದಲ್ಲಿ ಏನು ಬೇಕಾದ್ರೂ ಆಗತ್ತೆ, ಯಾವುದೇ ರೀತಿಯ ಪರಿವರ್ತನೆ ಕ್ರಾಂತಿಯೂ ಕೂಡ ಆಗತ್ತೆ, ಅದರಲ್ಲಿ ಯಾವುದೇ ಸಂದೇಹ ಬೇಡ. ಹಿಂದೆ ಅಂಥ ಉದಾಹರಣೆಗಳು ಬೇಕಾದಷ್ಟಿದೆ. ಹಾಗಾಗಿ DK Shivakumar ಅವರು ಸಂಪೂರ್ಣವಾಗಿ ಕಾಂಗ್ರೆಸ್ಸಿಗರಿಗೆ ತನ್ನ ರೀತಿ ನೀತಿ ನಿಲುವು ಮತ್ತು ನನ್ನ ಮುಂದಿನ ಯೋಜನೆ ದಾರಿ ಯಾವುದು ಅನ್ನೋದನ್ನು ರಾಜಸ್ಥಾನದಿಂದ ಸ್ಪಷ್ಟಪಡಿಸಿದ್ದಾರೆ. ಖಂಡಿತವಾಗಿಯೂ DK ಶಿವಕುಮಾರರನ್ನ ಅಧಿಕಾರದಿಂದ ಕೆಳಗಿಳಿಸುವ ಪ್ರಯತ್ನವನ್ನು ಸಿದ್ದು ಟೀಮ್ ಮಾಡಿದರೆ ಅವರು ಬಹುಶಃ ಹೈಕಮಾಂಡಿಗೂ ಕೂಡ ಯಾವುದೇ ರೀತಿಯ ಒಂದು ಬೆದರಿಕೆಯನ್ನು ಅವರು ಅದಕ್ಕೂ ಒಗ್ಗುವುದಿಲ್ಲ, ಅವರು ಒಡ್ಡಿದ್ರು ಅದಕ್ಕೆ ಕೇಳುವುದಿಲ್ಲ. ತನ್ನ ದಾರಿ ತನ್ನದು, ತನ್ನ ನಿಲುವು ತನ್ನದು, ತಾನು ಎಲ್ಲಿಗೆ ಹೋಗಬೇಕು ಅಂತ ಹೊರಟಿದ್ದೇನೋ ಅಲ್ಲಿಗೆ ನಾನು ಹೋಗಿಯೇ ಸಿದ್ಧ ಅನ್ನೋದನ್ನು ಖರ್ಗೆಯವರಿಗೇ ಟಕ್ಕರ್ ಕೊಡುವ ಮೂಲಕ ಕುಂಭಮೇಳದ ಬಗ್ಗೆ ಅವರು ವ್ಯಂಗ್ಯ ಆಡಿದ್ದಕ್ಕೆ ಅಲ್ಲಿಂದನೇ ಶುರು ಮಾಡಿದ್ದಾರೆ DK Shivakumar ತನ್ನ ಚೆಸ್ ಆಟದ ಒಂದು ಮಾದರಿಯನ್ನು. ಅದೀಗ ನಿರ್ಣಾಯಕ ಹಂತಕ್ಕೆ ಬಂದಿದೆ ಅನ್ನೋದರ ಬಗ್ಗೆ ಯಾವುದೇ ಸಂಶಯ ಯಾರಿಗೂ ಬೇಡ. ತನ್ನನ್ನು ಅಧಿಕಾರದಿಂದ ವಂಚಿಸಲಿಕ್ಕೆ ನೀವು ಮುಂದಾದರೆ ನನ್ನ ದಾರಿ ನನಗೆ ಬಾಗಿಲು ತೆರೆದಿದೆ, ಆಹ್ವಾನವೂ ಇದೆ, ಸ್ವಾಗತವೂ ಇದೆ, ಬಿ ಕೇರ್ಫುಲ್ ಅನ್ನೋದನ್ನು DKಶಿ ಅವರು ಅವರದೇ ದಾಟಿಯಲ್ಲಿ ಅವರು ವಾರ್ನ್ ಮಾಡಿದ್ದಾರೆ ಮತ್ತು ಅವರು ಸಂಪೂರ್ಣ ತಯಾರಿ ಮಾಡಿಕೊಂಡಿದ್ದಾರೆ ಅನ್ನೋದರ ಬಗ್ಗೆ ನಮಗೆ ಯಾವುದೇ ಸಂಶಯ ಬೇಕಾಗಿಲ್ಲ. ನಿಮಗೇನನ್ನಿಸ್ತದೆ? ನಮಸ್ತೆ.